Karwar ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ಶಿರ್ವೆ ಗ್ರಾಮದಲ್ಲಿ ಪ್ರಗತಿ ಬಂಧು ತಂಡ ಹಾಗೂ ಸ್ವಸಹಾಯ ಸಂಘಗಳ ವತಿಯಿಂದ ಹದಿನೆಂಟನೇ ವರ್ಷದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಾರ್ಷಿಕೋತ್ಸವ ನಡೆಯಿತು. ಶಿರ್ವೆ ಗ್ರಾಮವು ಕುಗ್ರಾಮ ಇದ್ರೂ ಸಹ ಅಲ್ಲಿನ ಗ್ರಾಮಸ್ಥರು ಕಳೆದ ಹದಿನೇಳು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಾರ್ಷಿಕೋತ್ಸವವನ್ನ ಹಬ್ಬದ ರೀತಿಯಲ್ಲಿ ಆಚರಿಸುತ್ತಾ ಬಂದಿದ್ದಾರೆ. ಅದೇ ರೀತಿ ಪ್ರತಿ ರವಿವಾರದಂದು ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ಮನೆ ಮನೆಗಳಲ್ಲಿ ಶ್ರಮದಾನ ಮಾಡುವ ಮುಖಾಂತರ ಧರ್ಮಸ್ಥಳ ಸಂಘದ ನೀತಿ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸುತ್ತಾ ಬಂದು ಅದರಲ್ಲಿ ಬರುವ ಎಲ್ಲಾ ಯೋಜನೆಗಳ ಲಾಭವನ್ನ ಪಡೆದಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ದೇವಳಮಕ್ಕಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸಂತೋಷ್ ಗೌಡ, ಅಧ್ಯಕ್ಷತೆಯನ್ನ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಅಧ್ಯಕ್ಷ ರಾಮಕೃಷ್ಣ ಗೌಡ, ಮುಖ್ಯ ಅತಿಥಿಗಳಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ವಿನಾಯಕ್ ನಾಯ್ಕ್, ಕೃಷಿ ಮೇಲ್ವಿಚಾರಕ ಭಾಸ್ಕರ್, ಮಲ್ಲಾಪುರ ಮೇಲ್ವಿಚಾರಕ ಅನೂಪ್, ಗ್ರಾಮ ಪಂಚಾಯಿತಿ ಸದಸ್ಯ ಸಂತೋಷ್ ಗುನ್ಗಿ, ದೇವಳಮಕ್ಕಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಗೌಡ, ಸದಸ್ಯರಾದ ಗೋಪಾಲ್ ಗೌಡ, ಅರಣ್ಯ ಇಲಾಖೆಯ ಶಿರ್ವೆ ಬೀಟ್ ಸಿಬ್ಬಂದಿ ರಾಜಶೇಖರ್ ಕಾಳನವರ್, ಶಾಲಾ ಮುಖ್ಯಾಧ್ಯಾಪಕ ರಮೇಶ್, ಸೇವಾ ಪ್ರತಿನಿಧಿಗಳಾದ ದೀಕ್ಷಿತಾ ಆಚಾರಿ, ವಿನಯ, ಗ್ರಾಮಸ್ಥರಾದ ಮೊನ್ನಾ ಗಾಂವ್ಕರ್, ಲಿಂಗ ಟಿ ಗೌಡ, ಬಾಳಗೌಡ, ರಾಮ್ ಎಸ್ ಗೌಡ, ರೂಪೇಶ್ ಗೌಡ, ವಿಜಯ್ ಗಾಂವ್ಕರ್, ಸಂಘದ ಸೇವಾ ಪ್ರತಿನಿಧಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶ್ರೀ ನಾರಾಯಣ ದೇವರ ಮಹಾಪೂಜೆಯಾದ ನಂತರ ಸ್ಥಳೀಯರಿಂದ ಶ್ರೀ ನಾಗೇಶ್ವರ ಕ್ಷೇತ್ರ ಮಹಾತ್ಮೆ ಯಕ್ಷಗಾನ ಪ್ರದರ್ಶನಗೊಂಡಿತು.
ಹರೇ ರಮಣ ಗೋವಿಂದ ನಾರಾಯಣ ಹರೇ. ಕೇಶವ ಮಾಧವ ಕೃಷ್ಣ ಮುಕುಂದ ಮುರಾರಿ, ರಂಗಯ್ಯ ಮುರಾರಿ ಕೃಷ್ಣಯ್ಯ ಮುರಾರಿ, ರಂಗಯ್ಯ ಮುರಾರಿ ಕೃಷ್ಣಯ್ಯ ಮುರಾರಿ ಗೋವಿಂದ ಮುರಾರಿ.
ಕಾರವಾರ ಬೈತ್ಕೋಲ್ ಮೀನುಗಾರಿಕಾ ಬಂದರಿನ ಮೀನು ಹರಾಜು ಪ್ರಾಂಗಣದ ಜೆಟ್ಟಿ ಸ್ಲ್ಯಾಬ್ ಭಾರೀ ಗಾತ್ರದಲ್ಲಿ ಬಿರುಕು ಬಿಟ್ಟಿದ್ದು, ಜೆಟ್ಟಿ ಮಟ್ಟದಿಂದ ಕೆಳಕ್ಕೆ ಕುಸಿದಿದ್ದು ಆತಂಕ ಉಂಟು ಮಾಡಿದೆ. ಕಳೆದ ಹದಿನೈದು ವರ್ಷಗಳ ಹಿಂದೆ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಬಂದರು ಇಲಾಖೆ ನಿರ್ಮಾಣ ಮಾಡಿದ್ದ ಈ ಮೀನು ಹರಾಜು ಪ್ರಾಂಗಣ ಹಾಗೂ ಜಟ್ಟಿ ಸಾಕಷ್ಟು ಕಾರಣಗಳಿಂದ ಮೀನುಗಾರರಿಗೆ ಅನುಕೂಲ ಒದಗಿಸಿಕೊಟ್ಟಿತ್ತು. ಆದರೆ ಕಳೆದ ಕೆಲ ದಿನಗಳಿಂದ ಹಂತ ಹಂತವಾಗಿ ಬಿರುಕು ಬಿಟ್ಟು ಇದೀಗ ಭಾರೀ ಪ್ರಮಾಣದಲ್ಲಿ ಬಿರುಕು ಕಾಣಿಸಿಕೊಂಡಿದ್ದು, ಪರಿಣಾಮ ಜೆಟ್ಟಿಯ ಮಟ್ಟದಿಂದ ಅರ್ಧ ಅಡಿ ಕೆಳಗೆ ಜಾರಿದ್ದು, ಪ್ರತಿನಿತ್ಯ ಮೀನುಗಾರರು, ಕಾರ್ಮಿಕರು ಸೇರಿದಂತೆ ನೂರಾರು ಜನ ಇಲ್ಲಿ ಕೆಲಸ ಮಾಡ್ತಿದ್ದು, ಯಾವ ಕ್ಷಣದಲ್ಲಿ ಏನು ಅವಘಡ ಸಂಭವಿಸುವುದೋ ಎಂದು ಮೀನುಗಾರರಲ್ಲಿ ಆತಂಕಕ್ಕೆ ಎಡೆಮಾಡಿಕೊಟ್ಟಿದೆ. ಈ ಮೀನು ಹರಾಜು ಪ್ರಾಂಗಣಕ್ಕೆ ಮೀನು ತುಂಬಿಕೊಳ್ಳಲು ನಿತ್ಯ ಹತ್ತಾರು ಬಾರಿ ವಾಹನಗಳು ಬರುತ್ತವೆ. ಹಾಗೆ ನೂರಾರು ಕಾರ್ಮಿಕರು ಕೆಲಸ ಮಾಡ್ತಾರೆ. ಭಾರೀ ವಾಹನಗಳ ಭಾರದಿಂದ ಕಾಂಕ್ರೀಟ್ ಸ್ಲ್ಯಾಬ್ ಬಿರುಕು ಬಿಟ್ಟು ಕುಸಿಯುತ್ತಿದೆ ಎಂದು ಸಾಮಾನ್ಯವಾಗಿ ಅನಿಸುತ್ತಿದೆಯಾದರೂ ಸ್ಲ್ಯಾಬ್ ಕೆಳಭಾಗದಲ್ಲಿ ಹಾಕಿದ್ದ ಮಣ್ಣಿನ ಸವೆತ ಅಥವಾ ಗುಣಮಟ್ಟ ಕುಸಿದಿರುವ ಕಾರಣಕ್ಕೆ ಸಾಮರ್ಥ್ಯ ಹೊರಲು ಸಾಧ್ಯವಾಗದೆ ಬಿರುಕು ಬಿಟ್ಟು ಕುಸಿಯುತ್ತಿದೆ ಎನ್ನುವುದು ಸ್ಥಳೀಯ ಮೀನುಗಾರರ ವಾದವಾಗಿದೆ. ಈಗಾಗಲೇ ಮೀನು ಹರಾಜು ಪ್ರಾಂಗಣದಂಚಿನ ಕಟ್ಟಡವು ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿದ್ದು ಮೇಲ್ಛಾವಣಿ ಎಲ್ಲವೂ ತುಕ್ಕು ಹಿಡಿದು ಮುರಿದು ಬೀಳುವ ಹಂತಕ್ಕೆ ತಲುಪಿದೆ. ಇದೀಗ ಪ್ರಾಂಗಣದ ಸ್ಲ್ಯಾಬ್ ಕುಸಿದು ಜಾರುತ್ತಿದ್ದು ತಳಮಟ್ಟದಿಂದ ಹಿಡಿತ ಇಲ್ಲದೆ ಸಂಪೂರ್ಣ ಕಟ್ಟಡವೇ ಕುಸಿಯುವ ಭೀತಿ ಉಂಟಾಗಿದೆ. ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೈದು ಮೀಟರ್ ಉದ್ದಕ್ಕೆ ಬಿರುಕು ಬಿಟ್ಟಿದ್ದು ಇನ್ನಷ್ಟು ಭಾಗ ಕುಸಿಯುವ ಸಾಧ್ಯತೆ ಇದೆ. ಇನ್ನು ಹೊನ್ನಾವರ, ಕುಮಟಾ, ಭಟ್ಕಳ ಸೇರಿದಂತೆ ನೆರೆಯ ಜಿಲ್ಲೆಗಳಾದ ಮಂಗಳೂರು, ಉಡುಪಿ ಹಾಗೂ ಕೇರಳ ರಾಜ್ಯದಿಂದ ಹತ್ತಾರು ಕಂಟೈನರ್ ವಾಹನಗಳು ಪ್ರತಿನಿತ್ಯ ಇಲ್ಲಿ ಬಂದು ಮೀನು ತುಂಬಿಕೊಂಡು ಸಾಗುತ್ತವೆ. ಅಲ್ಲದೆ ಈ ಕಂಟೈನರ್ ಲಾರಿಗಳಿಗೆ ಇದೇ ಪಾರ್ಕಿಂಗ್ ಜಾಗವೂ ಆಗಿದ್ದು ಮೀನು ತುಂಬಿಸಿಕೊಳ್ಳಲು ಈ ಬಿರುಕು ಬಿಟ್ಟ ಸ್ಥಳದಲ್ಲೇ ವಾಹನ ನಿಲ್ಲಿಸಬೇಕಾಗಿದೆ. ಪಕ್ಕದಲ್ಲೇ ರಸ್ತೆ ಇರೋದ್ರಿಂದ ಮತ್ತೆಲ್ಲೂ ಲಾರಿ ಕಂಟೈನರ್ ವಾಹನಗಳಿಗೆ ನಿಲ್ಲಿಸಲು ಸ್ಥಳಾವಕಾಶ ಇಲ್ಲದಂತಾಗಿದೆ. ಈ ಬಗ್ಗೆ ಸ್ಥಳೀಯ ಮೀನುಗಾರರು ಮೀನುಗಾರಿಕೆ ಇಲಾಖೆ ಆಯುಕ್ತರ ಗಮನಕ್ಕೂ ತರಲಾಗಿದ್ದು ಭರವಸೆ ನೀಡಿ ತೆರಳಿದ್ದಾರೆ. ಮೀನುಗಾರಿಕೆ ಸಚಿವ ಮಂಕಾಳ್ ವೈದ್ಯ ಹಾಗೂ ಶಾಸಕ ಸತೀಶ್ ಸೈಲ್ ಈ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ದುರಸ್ತಿಗೊಳಿಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕೆನ್ನುವುದು ಮೀನುಗಾರರ ಒತ್ತಾಯವಾಗಿದೆ.
ಇದು ಕಾರವಾರ ಬೈತಖೋಲು ಮೀನುಗಾರಿಕಾ ಬಂದರು. ಇದು ಈಗ ಹದಿನೈದು ವರ್ಷ ಮುಂಚೆನೇ ಇದು ಜೆಟ್ಟಿನ ಈ ಬಂದರನ್ನ ನಿರ್ಮಾಣ ಮಾಡಿದ್ರು. ಅದರೊಟ್ಟಿಗೆ ಇದು ಮೀನು ಹರಾಜು ಪ್ರಾಂಗಣ ಹಾಕೊಂಡು ಸ್ಥಳವನ್ನು ಇದು ನೇಮಕ ಮಾಡಿದರು. ಇಲ್ಲಿ ನಾವೆಲ್ಲ ಮೀನೆಲ್ಲ ಹರಾಜು ಮಾಡ್ತಾ ಇದ್ದೇವೆ. ಇದೊಂದು ಐದು ಆರು ವರ್ಷ ಆದ ನಂತರ ಇದು ಏಕಾಏಕಿವಾಗಿ ಇದು ಕೆಳಗಡೆಗೆ ಕುಸಿದು ಬಿದ್ದಿದೆ. ಕುಸ್ಕೊಂಡು ಕೆಳಗೆ ಬೀಳ್ಬೋದು, ಜನರಿಗೆ ಸಹ ಸ್ವಲ್ಪ ಹಾನಿ ಉಂಟಾಗ್ಬೋದು, ಜೀವಕ್ಕೆ ಸ್ವಲ್ಪ ಆಪತ್ತು ಬರ್ಬೋದು ಅಂತ ಹೇಳ್ಕೊಂಡು. ಮತ್ತು ಅದೇ ರೀತಿ ಇವು ನಮ್ಮದು ಗಾಡಿಯನ್ನ ಟ್ರಕ್ ಆಗಲಿ ಮತ್ತು ಯಾವುದೇ ಒಂದು ಹೆವಿ ಹೆವಿ ಟ್ರಕ್ಕನ್ನು ಇಲ್ಲಿ ನಿಲ್ಲಿಸ್ಲಿಕ್ಕೂ ಆಗುದಿಲ್ಲ, ರೋಡ್ನಲ್ಲಿ ನಿಲ್ಸಲಿಕ್ಕೆ ಆಗುದಿಲ್ಲ. ಇದೊಂದು ಒಂದು ಒಳ್ಳೆ ಸ್ಥಳ ಅಂತ ಹೇಳ್ಬೋದು. ಆದರೂ ಇದು ಕುಸಿದು ಬಿದ್ದಿದೆ. ಈಗ ಎಲ್ಲಿ ಇಡಬೇಕಂತ ನಮಗೂ ಈ ವಾಹನವನ್ನು ಎಲ್ಲಿ ನಿಲುಗಡೆ ಮಾಡ್ಬೇಕಂತ ನಮಗೂ ಅರ್ಥ ಆಗುದಿಲ್ಲ ಅಂತ ಹೇಳ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನು ವೀಕ್ಷಣೆ ಮಾಡಿ, ಮತ್ತೆ ಅದೇ ರೀತಿ ಯಾರಾದರೂ ಇದಕ್ಕೆ ಯಾರು ಸಚಿವರಾಗಲಿ ಇದಕ್ಕೆ ಸ್ವಲ್ಪ ಗಮನ ತಂದುಕೊಂಡು ನಮ್ಗೆ ಇದನ್ನು ಹೊಸದಾಗಿ ನಮಗೆ ಮೀನ ಹರಾಜು ಮಾಡುವ ಸ್ಥಳವನ್ನು ರೆಡಿ ಮಾಡ್ಕೊಂಡು ಕೊಡಬೇಕು ಹೊಸದಾಗಿ ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ.
ಏನಾಗಬೇಕು?
ರಸ್ತೆ ಹದಗೆಟ್ಟಿರುವ ಬಗ್ಗೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಗಮನಕ್ಕೆ ಇದ್ರೂ ಕ್ರಮ ವಹಿಸದ ಹಿನ್ನೆಲೆಯಲ್ಲಿ ಅಂಕೋಲಾ ತಾಲೂಕಿನ ಹಾರ್ವಾಡ್ ಗ್ರಾಮದ ಗಾಬಿತಾವಾಡದಲ್ಲಿ ಸ್ಥಳೀಯ ಯುವಕರೇ ಆಡಳಿತ ವರ್ಗಕ್ಕೆ ಸೆಡ್ಡು ಹೊಡೆದು ರಾತ್ರೋರಾತ್ರಿ ತಾವೇ ರಸ್ತೆ ದುರಸ್ತಿಪಡಿಸಿಕೊಂಡಿದ್ದಾರೆ. ಹಾರ್ವಾಡ್ ಗ್ರಾಮದ ಗಾಬಿತವಾಡಕ್ಕೆ ತೆರಳುವ ಸಿಮೆಂಟ್ ರಸ್ತೆ ಇನ್ನೊಂದು ರಸ್ತೆಗೆ ಸಂಪರ್ಕಿಸುವಲ್ಲಿ ಒಡೆದು ಹಾಳಾಗಿತ್ತು. ಕಳೆದ ಒಂದು ವರ್ಷದಿಂದ ರಸ್ತೆ ಒಡೆದು ಹದಗೆಟ್ಟಿದ್ದರೂ ಗ್ರಾಮ ಪಂಚಾಯಿತಿಯವರು ಗಮನ ಹರಿಸಿರಲಿಲ್ಲ. ಯಾವುದೇ ದುರಸ್ತಿ ಕಾರ್ಯ ನಡೆದಿಲ್ಲವಾಗಿದ್ದು ಒಂದು ವರ್ಷದಿಂದ ಜನಪ್ರತಿನಿಧಿಗಳು ಹಲವು ಬಾರಿ ಈ ರಸ್ತೆಯಲ್ಲಿ ಓಡಾಟ ನಡೆಸಿದ್ದರೂ ಸಹ ಈ ಬಗ್ಗೆ ಕಿಂಚಿತ್ತೂ ಕ್ರಮ ಕೈಗೊಂಡಿರಲಿಲ್ಲ. ಕಳೆದ ಮೂರು ವರ್ಷದ ಹಿಂದೆ ನಿರ್ಮಾಣ ಮಾಡಿದ್ದ ಈ ರಸ್ತೆ ಇದೀಗ ಇನ್ನೊಂದು ಬದಿಯ ರಸ್ತೆ ಕೂಡುವಲ್ಲಿ ಸಿಮೆಂಟ್ ಕಾಂಕ್ರೀಟ್ ಕಿತ್ತು ವಾಹನ ಸಂಚಾರಕ್ಕೆ ಅಪಾಯಕಾರಿಯಾಗಿ ಪರಿಣಮಿಸಿತ್ತು. ಅಲ್ಲದೆ ಸಾಕಷ್ಟು ದ್ವಿಚಕ್ರ ವಾಹನ ಸವಾರರು ಬಿದ್ದು ಗಂಭೀರ ಗಾಯ ಮಾಡಿಕೊಂಡಿದ್ದರು. ರಸ್ತೆಯ ಹಲವು ಕಡೆಗಳಲ್ಲಿ ಇದೇ ಸ್ಥಿತಿ ಇದ್ದು ಸಂಚಾರಕ್ಕೆ ಪರದಾಡಬೇಕಾದ ಪರಿಸ್ಥಿತಿ ಇರೋದ್ರಿಂದ ಸ್ಥಳೀಯ ಯುವಕರು ಯಾರಿಗೂ ಕಾಯದೆ ತಾವೇ ದುರಸ್ತಿಗೆ ಮುಂದಾಗಿದ್ದಾರೆ. ಗ್ರಾಮದ ಯುವಕರಾದ ಗಣರಾಜ್ ಸಾದಿಯೆ, ಗಣರಾಜ್ ತಾಂಡೇಲ್, ಸುಜು ತಾಂಡೇಲ್, ರಾಜು ಕಲ್ಗುಟ್ಕರ್, ನಿತಿನ್ ಅಂಕೋಲೇಕರ್, ರೋಷನ್ ಸಾಧಿಯೆ ತಾವೇ ಹಣ ಸೇರಿಸಿ ಸಿಮೆಂಟ್, ಜಲ್ಲಿಕಲ್ಲನ್ನ ತಂದು ರಾತ್ರೋರಾತ್ರಿ ಹಾಳಾದ ರಸ್ತೆಯನ್ನ ಸರಿಪಡಿಸಿಕೊಂಡಿದ್ದಾರೆ. ಯುವಕರ ಈ ಕಾರ್ಯಕ್ಕೆ ಗ್ರಾಮಸ್ಥರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ವಿದೇಶಿ ಪ್ರವಾಸಿಗರನ್ನ ಸೈಬರ್ ವಂಚಕರು ವಂಚಿಸುವ ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಈ ಬಗ್ಗೆ ಸೈಬರ್ ದೂರು ನೀಡಲು ಪ್ರತ್ಯೇಕ ವ್ಯವಸ್ಥೆ ಇಲ್ಲದೆ ಪರದಾಡುತ್ತಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಚ್ಚೆತ್ತು ಇವರಿಗೆ ಸಹಾಯಕ್ಕೆ ಬರುವಂತೆ ಆಗ್ರಹಿಸಿದ್ದಾರೆ. ಗೋಕರ್ಣದಲ್ಲಿ ಹಣ ಕಳೆದುಕೊಂಡವರು ವಾಪಸ್ ದೇಶಕ್ಕೆ ತೆರಳಲು ಹಣವಿಲ್ಲದೆ ಪರದಾಡುತ್ತಿದ್ದು, ಇನ್ನು ಕೆಲವರು ನಿತ್ಯ ಖರ್ಚಿಗೂ ಇಲ್ಲದೆ ಕುಳಿತಿದ್ದಾರೆ. ನ್ಯೂಜಿಲೆಂಡ್ ಮಹಿಳೆ ಕೆಲ ದಿನದ ಹಿಂದೆ ಏರ್ ಏಷಿಯಾ ಕಂಪನಿಯ ವಿಮಾನದಲ್ಲಿ ಸ್ವದೇಶಕ್ಕೆ ತೆರಳಲು ಬುಕ್ ಮಾಡಿದ್ದಳು. ಆದರೆ ಈ ಸಂಸ್ಥೆಯವರು ತಮ್ಮಲ್ಲಿ ಸೇವೆ ಸ್ಥಗಿತಗೊಂಡಿದ್ದು ಸ್ಪೈಸ್ ಜೆಟ್ನಲ್ಲಿ ವ್ಯವಸ್ಥೆ ಮಾಡಿದ್ದೇವೆ ಎಂದಿದ್ದಾರೆ. ನಂತರ ಈ ಕಂಪನಿಯವರು ವಿಮಾನಯಾನ ರದ್ದುಗೊಳಿಸಿದ್ದೇವೆ ಎಂದಿದ್ದು, ಈ ವೇಳೆ ಮುಂಗಡವಾಗಿ ನೀಡಿದ ಹಣ ವಾಪಸ್ ನೀಡುವಂತೆ ವಿದೇಶಿ ಮಹಿಳೆ ಕೇಳಿದ್ದಾರೆ. ಇದಕ್ಕೆ ಮೊದಲು ಬುಕ್ ಮಾಡಿದ ಕಂಪನಿಯವರೇ ನೀಡ್ತಾರೆ ಎಂದು ತಿಳಿಸಿದ್ದಾರೆ. ಹಲವು ದಿನದ ನಂತರ ಈ ಮಹಿಳೆಗೆ ಏರ್ ಏಷ್ಯಾದಿಂದ ಕರೆ ಮಾಡುತ್ತಿರುವುದಾಗಿ ಓರ್ವ ವ್ಯಕ್ತಿ ಮಾತನಾಡಿದ್ದು, ನಿಮ್ಮ ಹಣ ಮರಳಿಸಲು ಮೊದಲು ನೀಡಿದ ಬ್ಯಾಂಕ್ ಖಾತೆಯ ಬದಲಿಗೆ ಮತ್ತೊಂದು ಖಾತೆ ಇದ್ರೆ ನಂಬರ್ ಮತ್ತು ವಿವರ ನೀಡಿ ಎಂದಿದ್ದು, ಅದರಂತೆ ನಂಬರ್ ಮತ್ತಿತರ ಮಾಹಿತಿ ನೀಡಿದ್ದಾರೆ. ಇದಾದ ನಂತರ ಮೂವತ್ತೇಳು ಸಾವಿರ ರೂಪಾಯಿ ಖಾತೆಯಿಂದ ಎಗರಿಸಿದ್ದಾರೆ. ಅಂದ್ರೆ ಇವರ ವ್ಯವಹಾರದ ಮಾಹಿತಿ ಹೊಂಚು ಹಾಕಿ ಕುಳಿತಿದ್ದ ಖದೀಮರು ನಯವಾಗಿ ವಂಚಿಸಿದ್ದಾರೆ. ಪ್ರಸ್ತುತ ವಾಪಸ್ ತೆರಳಲು ಹಣವಿಲ್ಲದೆ ಅಸಹಾಯಕಳಾಗಿ ಕುಳಿತಿದ್ದಾಳೆ. ಇದರಂತೆ ರಷ್ಯಾದ ಪ್ರವಾಸಿಗ ತನ್ನ ಹಣ ವಿನಿಮಯ ಮಾಡುವ ವೇಳೆ ವಂಚಕರು ಹೊಂಚು ಹಾಕಿ ಮೋಸ ಮಾಡಿದ್ದು, ಪ್ರಸ್ತುತ ಇವನ ಬಳಿ ಇರುವ ಬ್ಯಾಂಕ್ ಖಾತೆಯೂ ಸೀಸ್ ಆಗಿದ್ದು ಹಣದ ವ್ಯವಹಾರಕ್ಕೆ ತೊಂದರೆ ಪಡ್ತಿದ್ದಾನೆ. ಇನ್ನು ಅನೇಕ ವಿದೇಶಿ ಪ್ರವಾಸಿಗರು ಇದೇ ರೀತಿ ಮೋಸ ಹೋಗಿದ್ದಾರೆ ಎನ್ನಲಾಗಿದ್ದು, ಹಲವರು ಇಲ್ಲಿ ಏನು ಮಾಡಬೇಕೆಂದು ತೋಚದೆ ತೊಂದರೆ ಅನುಭವಿಸುತ್ತಿದ್ದಾರೆ. ಗೋಕರ್ಣ ಪೊಲೀಸ್ ಠಾಣೆಗೆ ಹೋದ್ರೆ ಇದು ಸೈಬರ್ ಕ್ರೈಮ್ ಆಗಿರೋದ್ರಿಂದ ಆ ವಿಭಾಗದಲ್ಲಿ ಪ್ರಕರಣ ದಾಖಲಿಸುವಂತೆ ಹೇಳ್ತಿದ್ದಾರೆ. ಇವರಿಂದ ಈ ವಿಭಾಗ ಎಲ್ಲಿ ಹೇಗೆ ಹೋಗಬೇಕೆಂಬ ಮಾಹಿತಿಯೂ ಸಿಗದ ಕಾರಣ ತಾವು ತಂಗಿದ್ದ ವಸತಿ ಗೃಹ, ಪತ್ರಿಕೆಯವರು ಮತ್ತಿತರ ಬಳಿ ಸಹಾಯ ಹಸ್ತ ಚಾಚುತ್ತಿದ್ದಾರೆ. ಈ ಅಪರಾಧದ ಕುರಿತು ಪ್ರತ್ಯೇಕ ವಿಭಾಗವನ್ನ ಗೋಕರ್ಣ ಠಾಣೆಯಲ್ಲಿ ತೆರೆದು ಸೂಕ್ತ ಮಾಹಿತಿ ನೀಡುವ ವ್ಯವಸ್ಥೆ ತ್ವರಿತವಾಗಿ ಆಗಬೇಕಿದೆ. Karavali Munjavu digital news, Vinayak Shastri, Gokarna.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six. Landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.